Sri Lanka ವಿರುದ್ಧ ಮೊದಲ ಏಕದಿನ ಪಂದ್ಯದಲ್ಲಿ ಟೀಂ ಇಂಡಿಯಾ ಒಂದು ವಿಕೆಟ್ಗಳ ಪ್ರಯಾಸದ ಜಯ ಸಾಧಿಸಿದೆ. Sri Lanka ಕೊಟ್ಟ ಇನ್ನೂರ ಮೂವತ್ತೊಂದು ರನ್ಗಳ ಸಾಧಾರಣ ಗುರಿಯನ್ನ ಭಾರತ ತಂಡ ನಲವತ್ತೇಳು ಪಾಯಿಂಟ್ ಐದು ಓವರ್ಗಳಲ್ಲಿ ಆಲ್ಔಟ್ ಆಗುವ ಮೂಲಕ ಮುಖಭಂಗ ಅನುಭವಿಸಿತು. ನಾಯಕ Rohit Sharma ಐವತ್ತೆಂಟು ರನ್ ಗಳಿಸಿದ್ರೆ, ಕನ್ನಡಿಗ ರಾಹುಲ್ ಮೂವತ್ತೊಂದು, Axar Patel ಮೂವತ್ಮೂರು, ಶಿವಂ ದುಬೆ ಇಪ್ಪತ್ತೈದು ರನ್ ಗಳಿಸಿದ್ರು. ಇನ್ನೂರ ಮೂವತ್ತೊಂದು ರನ್ಗಳ ಸಾಧಾರಣ ಗುರಿ ಬೆನ್ನಟ್ಟಿದ ಟೀಂ ಇಂಡಿಯಾ ಮೊದಲ ವಿಕೆಟ್ಗೇನೆ ಎಪ್ಪತ್ತೈದು ರನ್ ಸೇರಿಸಿ ಭರ್ಜರಿ ಆರಂಭ ಪಡೆದುಕೊಳ್ತು. ಟಿ ಟ್ವೆಂಟಿ ವಿಶ್ವಕಪ್ ಫಾರ್ಮ್ ಮುಂದುವರಿಸಿದ ರೋಹಿತ್ ನಲವತ್ತೇಳು ಎಸೆತಗಳಲ್ಲಿ ಐವತ್ತೆಂಟು ರನ್ ಗಳಿಸಿದ್ರೆ, ಶುಭ್ಮನ್ ಗಿಲ್ ಹದಿನಾರು ಹಾಗೆ ರೋಹಿತ್ ಕೇವಲ ಐದು ರನ್ ಅಂತರದಲ್ಲಿ ಔಟ್ ಆಗೋದ್ರೊಂದಿಗೆ ಟೀಂ ಇಂಡಿಯಾ ಪತನ ಶುರುವಾಯಿತು. ನಾಲ್ಕನೇ ಕ್ರಮಾಂಕಕ್ಕೆ ಬಡ್ತಿ ಪಡೆದು ಬಂದ ವಾಷಿಂಗ್ಟನ್ ಸುಂದರ್ ಐದು ರನ್ಗಳಿಗೆ ವಿಕೆಟ್ ಕಳೆದುಕೊಂಡ್ರೆ ವಿರಾಟ್ ಆಟ ಇಪ್ಪತ್ನಾಲ್ಕಕ್ಕೆ ಮುಗಿದು ಹೋಯಿತು. ಕೊಹ್ಲಿ ಔಟ್ ಆಗೋಕ್ಕೂ ಮುನ್ನ ಶ್ರೇಯಸ್ ಅಯ್ಯರ್ ಜೊತೆ ನಲವತ್ಮೂರು ರನ್ ಸೇರಿಸಿದ್ರು. ಕೊಹ್ಲಿ ಬೆನ್ನಲ್ಲೇ ಶ್ರೇಯಸ್ ಅಯ್ಯರ್ ಕೂಡ ಇಪ್ಪತ್ಮೂರು ರನ್ ಗಳಿಸಿ ಔಟ್ ಆದರು. ಇನ್ನು ನೂರ ಮೂವತ್ತೆರಡಕ್ಕೆ ಐದು ವಿಕೆಟ್ ಕಳೆದುಕೊಂಡಿದ್ದ ಟೀಂ ಇಂಡಿಯಾ ಸೋಲಿನ ಸುಳಿಗೆ ಸಿಕ್ಕಾಕೊಂಡಿತ್ತು. ಈ ಹಂತದಲ್ಲಿ ಒಂದಾದ ಕನ್ನಡಿಗ KL Rahul ಹಾಗೂ ಆಲ್ರೌಂಡರ್ Axar Patel ಆರನೇ ವಿಕೆಟ್ ಜೊತೆಯಾಟದಲ್ಲಿ ಐವತ್ತೇಳು ರನ್ ಜೊತೆಯಾಟ ಕೊಟ್ಟು ಗೆಲುವಿನ ಸನಿಹಕ್ಕೆ ತಂದರು. ರಾಹುಲ್ ನಲವತ್ಮೂರು ಎಸೆತಗಳಲ್ಲಿ ಮೂವತ್ತೊಂದು ರನ್ ಗಳಿಸಿದರೆ, Axar Patel ಐವತ್ತೇಳು ಎಸೆತಗಳಲ್ಲಿ ಮೂವತ್ಮೂರು ರನ್ ಗಳಿಸಿದರು. ಗೆಲುವಿಗೆ ಐವತ್ತೈದು ಎಸೆತಗಳಲ್ಲಿ ಮೂವತ್ನಾಲ್ಕು ರನ್ಗಳು ಬೇಕಾಗಿತ್ತು. ಆಗ ಎಂಟು ರನ್ಗಳ ಅಂತರದಲ್ಲೇ ವಿಕೆಟ್ ಒಪ್ಪಿಸಿದ್ರು. ಇವರಿಬ್ಬರ ವಿಕೆಟ್ ಕಳೆದುಕೊಂಡ ಮೇಲೆ ಟೀಂ ಇಂಡಿಯಾ ಸೋಲುತ್ತೆ ಅಂತಾನೆ ಅಂದ್ಕೊಳ್ಳಲಾಯಿತು. ಆದರೆ ಶಿವಂ ದುಬೆ ಎರಡು ಸಿಕ್ಸರ್ ಒಂದು ಬೌಂಡ್ರಿ ಸಮೇತ ಇಪ್ಪತ್ನಾಲ್ಕು ರನ್ ಗಳಿಸಿ ಪಂದ್ಯವನ್ನ ಟೈ ಮಾಡಿದ್ರು. ಗೆಲ್ಲೋದಕ್ಕೆ ಹದಿನಾರು ಎಸೆತಗಳಲ್ಲಿ ಕೇವಲ ಒಂದು ರನ್ ಬೇಕಾಗಿತ್ತು. ಆದರೆ ದುಬೆ ಎದುರಾಳಿ ನಾಯಕನ ಬೌಲಿಂಗ್ ಮರ್ಮವನ್ನ ಅರಿಯೋದಕ್ಕೆ ಫೇಲ್ಯೂರ್ ಆಗಿ ಎಲ್ಬಿಡಬ್ಲ್ಯೂ ಬಲೆಗೆ ಬಿದ್ರು. ಇದರಿಂದ ಕೊನೆ ಬ್ಯಾಟರ್ ಅರ್ಷದೀಪ್ ಸಿಂಗ್ ಮೇಲೆ ಪಂದ್ಯವನ್ನ ಮುಗಿಸೋ ಜವಾಬ್ದಾರಿ ಬಂತು. ಆದರೆ ಅವರೂ ಕೂಡ ಅಸಲಂಕ ಸ್ಪಿನ್ ಮೋಡಿ ಅರಿಯದೆ ಎಲ್ಬಿಡಬ್ಲ್ಯೂಗೆ ಔಟ್ ಆದ್ರು. ಹೀಗಾಗಿ ಹದಿಮೂರು ಎಸೆತಗಳಿರೋ ಹಾಗೆ ಭಾರತದ ಇನ್ನಿಂಗ್ಸ್ ಮುಗೀತು. Sri Lanka ಪರ ನಾಯಕ Charith Asalanka ಮೂವತ್ತಕ್ಕೆ ಮೂರು, Wanindu Hasaranga ಐವತ್ತೆಂಟಕ್ಕೆ ಮೂರು, ದುನಿತ್ ವೆಲ್ಲಲಾಗೆ ಮೂವತ್ತೊಂಬತ್ತಕ್ಕೆ ಎರಡು, ಅಸಿತಾ ಫರ್ನಾಂಡೋ ಮೂವತ್ನಾಲ್ಕಕ್ಕೆ ಒಂದು ವಿಕೆಟ್ ಪಡೆದು ಸೋಲೋ ಪಂದ್ಯವನ್ನ ಕಾಪಾಡಿಕೊಂಡ್ರು. ಒಟ್ನಲ್ಲಿ ಗೆಲ್ಲೋ ಪಂದ್ಯವನ್ನ ಭಾರತ ಟೈ ಮಾಡಿಕೊಂಡು ಅಂತ್ಯ ಮಾಡಿದೆ. ಇನ್ನು ಈ ಪಂದ್ಯದಲ್ಲಿ ಒಂದಷ್ಟು ಹೈಡ್ರಾಮಾ ಕೂಡ ನಡೀತು. ಅದರಲ್ಲೂ ರೋಹಿತ್ ಹಾಗೇನೆ ರಾಹುಲ್ ಮಧ್ಯೆ ನಡೆದ ಮಾತಿನ ಚಕಮಕಿ ಇದು. Sri Lanka ಬ್ಯಾಟಿಂಗ್ ಮಾಡೋ ಸಂದರ್ಭದಲ್ಲಿ ಕ್ಯಾಪ್ಟನ್ Rohit Sharma ಹಾಗೆ ವಿಕೆಟ್ ಕೀಪರ್ KL Rahul ಮಧ್ಯೆ ಈ ಚಕಮಕಿ ನಡೆದಿರೋದು. ವೈಡ್ ಡಿಆರ್ಎಸ್ ತೆಗೆದುಕೊಳ್ಳೋ ವಿಚಾರವಾಗಿ KL Rahul ರೋಹಿತ್ ಜೊತೆ ವಾಗ್ವಾದ ನಡೆಸಿದ್ರು. ವಾಷಿಂಗ್ಟನ್ ಸುಂದರ್ ಬೌಲಿಂಗ್ನಲ್ಲಿ ವೈಡ್ ಹೋಯಿತು. ಅಂಪೈರ್ ವೈಡ್ ಕೊಟ್ಟಾಗ ರೋಹಿತ್ ಅಪೀಲ್ ಮಾಡಿದ್ರು. ರೋಹಿತ್ ಜೊತೆಗೆ ಅಪೀಲ್ ಮಾಡಿದ ವಾಷಿಂಗ್ಟನ್ ಸುಂದರ್ ವೈಡ್ ರಿವ್ಯೂ ತೆಗೆದುಕೊಳ್ಳಿ ಅಂತ ಹೇಳಿದ್ರು. ಅದಕ್ಕೆ Rohit Sharma ವಿಕೆಟ್ ಕೀಪರ್ ರಾಹುಲ್ ಅಭಿಪ್ರಾಯ ಕೇಳಿದ್ರು. ಇದಕ್ಕೆ ರಾಹುಲ್ ನನಗೆ ಗೊತ್ತಾಗ್ತಾ ಇಲ್ಲ ಅಂದ್ರು. ನಿಮ್ಮ ಅಭಿಪ್ರಾಯ ಏನು ಅಂದಿದ್ದಕ್ಕೆ ರಾಹುಲ್ಗೆ ರೋಹಿತ್ ನನ್ಗೇನ್ ಗೊತ್ತು, ನನ್ನನ್ನು ಕೇಳಬೇಡಿ ಅಂತ ಮಾತನಾಡಿದ್ದು ಮೈಕ್ನಲ್ಲಿ ರೆಕಾರ್ಡ್ ಆಗಿದೆ.